ವಿಡಿಯೋ ನೋಡಿ ಹಣ ಗಳಿಸಿ. ಏಕಾಏಕಿ ಸ್ಥಗಿತಗೊಂಡ ಆರ್ಪಿಸಿ ಅಪ್ಲಿಕೇಶನ್, ಆನ್ಲೈನ್ ವಂಚನೆಗೆ ಬಲಿಯಾದ ಯುವಕ. ಆನ್ಲೈನ್ ವಂಚನೆ ದಿನದಿಂದ ದಿನಕ್ಕೆ ಜಾಸ್ತಿಯಾಗುತ್ತಿದೆ. ದಿನಕ್ಕೆ ಹತ್ತಾರು ಸೈಬರ್ ವಂಚನೆ ಪ್ರಕರಣಗಳು ವರದಿಯಾಗುತ್ತಲೇ ಇದೆ. ಡಿಜಿಟಲ್ ದುನಿಯಾದಲ್ಲಿ ಹಣದಾಸೆ ತೋರಿಸಿ ಕೋಟ್ಯಾಂತರ ವಂಚಿಸುವ ಖದೀಮರ ಬಗ್ಗೆ ಎಷ್ಟೇ ಜಾಗೃತಿ ಮೂಡಿಸುವ ಕಾರ್ಯ ನಡೆದರೂ ಎಚ್ಚೆತ್ತುಕೊಳ್ಳುತ್ತಿಲ್ಲ. ವಿವಿಧ ಆ್ಯಪ್ಗಳಲ್ಲಿ ಹಣ ಹೂಡಿಕೆ ಮಾಡಿ ಲಕ್ಷ ಲಕ್ಷ ಲಾಭ ಗಳಿಸಬಹುದೆಂಬ ಆಸೆಯಿಂದ ಹಣ ಹೂಡಿಕೆ ಮಾಡುತ್ತಿದ್ದಾರೆ. ಇನ್ನು ವಿಡಿಯೋ ನೋಡಿ ಹಣ ಗಳಿಸಬಹುದಾದ ಆ್ಯಪ್ ಒಂದು ದಕ್ಷಿಣ ಕನ್ನಡದಲ್ಲಿ ಭಾರಿ ಸದ್ದು ಮಾಡಿತು. ಅದೇ ಆರ್ ಪಿ ಸಿ ಅಪ್ಲಿಕೇಶನ್. ದಕ್ಷಿಣ ಕನ್ನಡದಲ್ಲಿ ಇತ್ತೀಚೆಗಿನ ಹಗರಣವು ಆರ್ ಪಿ ಸಿ ಅಪ್ಲಿಕೇಶನ್ ಅನ್ನು ಒಳಗೊಂಡಿತ್ತು. ಇದು ಬಳಕೆದಾರರಿಗೆ ವಿಡಿಯೋಗಳನ್ನು ನೋಡುವ ಮೂಲಕ ಹಣ ಗಳಿಸುವ ಅವಕಾಶವನ್ನು ನೀಡಿತು. ಆರಂಭದಲ್ಲಿ ಸಾವಿರಾರು ಮಂದಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಅದರಲ್ಲಿ ಒಂದಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡಿ ಹಣ ಗಳಿಸಬಹುದೆಂಬ ಆಪ್ಷನ್ ಕೂಡ ಇತ್ತು. ಹಣದಾಸೆಗೆ ಬಿದ್ದು ಹಲವಾರು ಮಂದಿ ಹೂಡಿಕೆ ಮಾಡಿದ್ದಾರೆ. ಈ ನೆಟ್ವರ್ಕ್ ಶೀಘ್ರದಲ್ಲಿಯೇ ದೊಡ್ಡ ಜಾಲವಾಗಿ ಬೆಳೆದಿದೆ. ವಿಡಿಯೋ ವೀಕ್ಷಿಸಿದ ಕೆಲವರಿಗೆ ಹಣ ಬ್ಯಾಂಕ್ ಅಕೌಂಟಿಗೆ ಬಿದ್ದಿದೆ, ಅದನ್ನು ಡ್ರಾ ಕೂಡ ಮಾಡಿದ್ದಾರೆ. ಇನ್ನು ಈ ಆ್ಯಪ್ಗೆ ಹಣದ ಒಳಹರಿವು ಜಾಸ್ತಿ ಆಗ್ತಿದ್ದಂತೆ ಆ್ಯಪ್ ಏಕಾಏಕಿ ವರ್ಕ್ ಆಗೋದು ಸ್ಟಾಪ್ ಆಗಿದೆ. ಇದರಿಂದ ಹಣ ಇನ್ವೆಸ್ಟ್ ಮಾಡಿದವರಿಗೆ ಪಂಗನಾಮ ಬಿದ್ದಿದೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಆರ್ ಪಿ ಸಿ ಆ್ಯಪ್ ಸ್ಥಗಿತಗೊಂಡಿದ್ದು, ಅದೇ ದಿನ ಮೂಡುಶೆಡ್ಡೆ ನಿವಾಸಿ ಇಪ್ಪತ್ನಾಲ್ಕು ವರ್ಷದ ಸೂರ್ಯ ನಾಪತ್ತೆಯಾಗಿದ್ದರು. ಗುರುವಾರ ಮರವೂರು ನದಿಯಲ್ಲಿ ಅವರ ಮೃತದೇಹ ತೇಲುತ್ತಿತ್ತು. ಮೂಲಗಳ ಪ್ರಕಾರ ಸೂರ್ಯ ಅವರು ಆರ್ ಪಿ ಸಿ ಆ್ಯಪ್ನಲ್ಲಿ ಸುಮಾರು ಎಪ್ಪತ್ತು ಸಾವಿರ ರೂಪಾಯಿಗಳನ್ನು ಹೂಡಿಕೆ ಮಾಡಿದ್ರು. ಈ ಆ್ಯಪ್ ಸ್ಥಗಿತಗೊಂಡು ಹೂಡಿಕೆ ಮಾಡಿದವರು ಮೋಸ ಹೋಗಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ಹರಿದಾಡಿತ್ತು. ಸೂರ್ಯ ಅವರು ಹೂಡಿಕೆಗಾಗಿ ಹಣವನ್ನ ಸಾಲವಾಗಿ ಪಡೆದಿದ್ದಾರೆ ಎನ್ನಲಾಗಿದೆ. ಇದರಿಂದ ಮನನೊಂದ ಸೂರ್ಯ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಾವೂರು ಪೊಲೀಸರು ಪ್ರಕರಣದ ಹೆಚ್ಚಿನ ತನಿಖೆ ನಡೆಸುತ್ತಿದ್ದಾರೆ.